ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಮತ್ತೊಂದು ವಾಕ್ಯದ ಸಂಗಡ ನಿಮ್ಮನ್ನು ಭೇಟಿ ಮಾಡುವುದಕ್ಕಾಗಿ ದೇವರಿಗೆ ನಾನು ಸ್ತೋತ್ರ ಹೇಳುತ್ತಾ ಇವತ್ತಿನ ನಿರೀಕ್ಷೆಯ ವಾಕ್ಯವನ್ನು ಓದಿಕೊಳ್ಳೋಣ. ಯೋಹಾನ 4ನೇ ಅಧ್ಯಾಯ 11-12ನೇ ವಾಕ್ಯ. John chapter 4 verse 11 and 12. ಆ ಹೆಂಗಸು ಆತನಿಗೆ, ಅಯ್ಯ, ಸೇದುವುದಕ್ಕೆ ನಿನ್ನಲ್ಲಿ ಏನೂ ಇಲ್ಲ, ಬಾವಿ ಆಳವಾಗಿದೆ, ಹೀಗಿರುವಾಗ ಆ ಜೀವಕರವಾದ ನೀರು ನಿನಗೆ ಎಲ್ಲಿಂದ ಬಂತು? ನಮ್ಮ ಹಿರಿಯರಾದ ಯಾಕೋಬನಿಗಿಂತ ನೀನು ದೊಡ್ಡವನೋ? ಆತನೇ ಈ ಬಾವಿಯನ್ನು ನಮಗೆ ಕೊಟ್ಟವನು. ಇಲ್ಲಿ ಈ ಸಮಾರ್ಯ ಸ್ತ್ರೀ ಯೇಸುವಿನ ಸಂಗಡ ಮಾತನಾಡಿ ಹೇಳಿದ ಮಾತುಗಳನ್ನು ನಾವು ಓದಿದ್ದೇವೆ. ಸಮಾರ್ಯ ಸ್ತ್ರೀ ನೀರನ್ನು ಸೇದುವುದಕ್ಕೆ ಮಧ್ಯಾಹ್ನದ ಸಮಯದಲ್ಲಿ, ಯಾರೂ ಇಲ್ಲದ ಸಮಯದಲ್ಲಿ ಅವಳು ನೀರನ್ನು ತಕ್ಕೊಳ್ಳುವುದಕ್ಕೆ ಬಾವಿಗೆ ಬರುತ್ತಾ ಇದ್ದಾಳೆ. ಅಲ್ಲಿ ಯೇಸುಸ್ವಾಮಿ ಅವಳಿಗಾಗಿ ಕಾಯುತ್ತಾ ಇದ್ದಾರೆ. ಇವಳು ಸಮಾರ್ಯದವಳು, ಯೇಸುಸ್ವಾಮಿ ಯಹೂದ್ಯರು. ಇವರಿಬ್ಬರಿಗೂ ಯಾವ ಸಂಭಾಷಣೆ, ಯಾವ ಹೊಂದಾಣಿಕೆ ಇರಲಿಲ್ಲ. ಆದರೂ ಈ ಸಹೋದರಿಯ, ಈ ಸ್ತ್ರೀಯ ಜೀವಿತದ ಪ್ರತಿಯೊಂದು ವಿಷಯವನ್ನು ತಿಳಿದಿರುವ ಯೇಸುಸ್ವಾಮಿ ಅವಳಿಗೆ ತೃಪ್ತಿಯನ್ನು ಕೊಡಬೇಕು. ಅವಳಿಗೆ ದಾಹ ಇದೆ. ಅವಳಿಗೆ ಶಾರೀರಿಕ ದಾಹ ಮಾತ್ರ ಅಲ್ಲ, ಆತ್ಮಿಕ ದಾಹವಿದೆ, ಮಾನಸಿಕ ದಾಹವಿದೆ. ಏನೋ ಒಂದು ಅವಳ ಹಳೆಯ ಜೀವನದಿಂದ ಅವಳಿಗೆ ಒಂದು ಮುಕ್ತಿ ಬೇಕು, ಬಿಡುಗಡೆ ಬೇಕು ಎಂಬುದಾಗಿ ಅರಿತುಕೊಂಡು ಅವಳನ್ನು ಹುಡುಕಿಯಲ್ಲಿ ನಿಂತು ಅವರು ನೀರು ಕೊಡು ಎಂಬುದಾಗಿ ಕೇಳುತ್ತಾ ಇದ್ದಾರೆ. ಅವಳು ಹೇಳ್ತಾ ಇದ್ದಾಳೆ, ನೀನು ಯಹೂದ್ಯರು, ನಾನು ಸಮಾರ್ಯದವಳು, ನಮ್ಮಿಬ್ಬರಿಗೂ ಯಾವ ಹೊಂದಾಣಿಕೆ ಇಲ್ಲ ಎಂಬುದಾಗಿ ಇದೆ ಅಲ್ವಾ, ಹೇಗೆ ನೀವು ನನ್ನ ಹತ್ರ ನೀರು ಕೇಳ್ತಾ ಇದ್ದೀರಾ ಅಂದಾಗ ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ, ನಾನು ಯಾರು, ನಿನ್ನ ಹತ್ರ ನೀರು ಕೇಳುವ ವ್ಯಕ್ತಿ ಯಾರು ಎಂಬುದಾಗಿ ನೀನು ಗೊತ್ತಿದ್ದರೆ ನಿನಗೆ, ನೀನೇ ಅವನ ಬಳಿಗೆ ನೀರನ್ನು ಕೇಳುತ್ತಾ ಇರುತ್ತಿ, ನೀನೇ ನೀರು ಕೇಳುತ್ತಿ ಅಂದಾಗ ಅವಳು ಹೇಳ್ತಾ ಇದ್ದಾಳೆ, ನಿನ್ನ ಹತ್ರ ಬಕೆಟು ಇಲ್ಲ, ನಿನ್ನ ಹತ್ರ ಹಗ್ಗ ಇಲ್ಲ, ಬಾವಿ ಆಳವಾಗಿದೆ, ನೀನು ಎಲ್ಲಿಂದ ಜೀವಕರವಾದ ನೀರನ್ನು ತಕೊಂಡು ಬಂದು ಕೊಡಲು ಸಾಧ್ಯ? How it is possible? You don't have a rope, you don't have a bucket, and the well is deep. How can you give me water? ಏನೂ ಇಲ್ಲವಲ್ಲ, ನೀರು ಕೊಡುವಂತಹ ಸುಳಿವು, ಗುರುತುಗಳು ಏನೂ ಇಲ್ಲ, ವಸ್ತುಗಳು ಇಲ್ಲ ಎಂಬುದಾಗಿ. ಆದರೆ ಯೇಸುಸ್ವಾಮಿ ಹೇಳುತ್ತಾ ಇದ್ದಾರೆ, ಇಲ್ಲ, ನಿನಗೆ ನಾನು ಜೀವಕರವಾದ ನೀರು ಈ ಬಾವಿಯಿಂದ ಅಲ್ಲ, ಅದಕ್ಕೆ ಹಗ್ಗ ಬೇಕಾಗಿಲ್ಲ, ಅದಕ್ಕೆ ಬಕೆಟು ಬೇಕಾಗಿಲ್ಲ, ಅದಕ್ಕೆ ನಿನ್ನ ಹೃದಯ ಸಾಕು. ನಿನ್ನ ಹೃದಯದಿಂದ, ಹಾಲೆಲೂಯ, ಓ ಜೀವಕರವಾದ ನದಿಗಳು ನೀರು ಉಕ್ಕುವಂತೆ ನಾನು ನಿನಗೆ ಆಶೀರ್ವದಿಸು, ನಾನು ನಿನಗೆ ಒಂದು ಮುಕ್ತಿಯನ್ನು, ನಿನ್ನ ಹಳೆಯ ಜೀವಿತ, ನಿನ್ನ ಪಾಪದ ಜೀವಿತದಿಂದ ನಿನಗೆ ಬಿಡುಗಡೆ ಕೊಡುತ್ತೇನೆ ಎಂಬುದಾಗಿ. ಅಲ್ಲಿ ಯೇಸುಸ್ವಾಮಿ ಕೊಡುವುದು ಎಲ್ಲವೂ ಉಚಿತವಾಗಿರುತ್ತದೆ. ಅದು ನಮ್ಮ ಒಳಗಡೆ ಕಾರ್ಯ ಮಾಡುವಂಥದ್ದಾಗಿರುತ್ತದೆ. ಆತನಿಗೆ ಏನೂ ಬೇಕಾಗಿಲ್ಲ ನಮಗೆ ನೀರು ಕೊಡುವುದಕ್ಕೆ, ನಮ್ಮ ದಾಹ ತೀರಿಸುವುದಕ್ಕೆ, ನಮಗೆ ವಿಮೋಚನೆ ಕೊಡುವುದಕ್ಕೆ ಎಂಬುದಾಗಿ ತಾನೇ ಎಲ್ಲವಾಗಿದ್ದು ನಮಗೆ ಕೊಡುವ ದೇವರಾಗಿರುತ್ತಾರೆ. ಸೊ ಇಲ್ಲಿ ಅವಳು ಹೇಳ್ತಾ ಇದ್ದಾಳೆ, ಈ ಬಾವಿಗಿಂತ ಈ ಬಾವಿಯನ್ನು ತೋಡಿದವರು ಯಾಕೋಬನು, ಹಿರಿಯನಾದ ಯಾಕೋಬನು. ಅವನು, ಅವನ ಮಕ್ಕಳು, ಅವನ ಮೃಗಗಳು ಎಲ್ಲ ಇದರಲ್ಲಿ ನೀರು ವರ್ಷ ವರ್ಷಗಳು ಕುಡಿಯುತ್ತಾ ಇದ್ದಾರೆ. ಆದರೆ ಈ ನೀರು ಬತ್ತಲೇ ಇಲ್ಲ. ಅಷ್ಟು ದೊಡ್ಡ ವ್ಯಕ್ತಿ ಯಾಕೋಬನು, ಅಷ್ಟು ಆಶೀರ್ವಾದ ತುಂಬಿದ ವ್ಯಕ್ತಿ ಯಾಕೋಬನು, ಅವನಿಗಿಂತ ನೀನು ದೊಡ್ಡವನಾ? ಗೊತ್ತಿಲ್ಲದೆ ಕೇಳುತ್ತಾ ಇರ್ತಾಳೆ. ಇವತ್ತು ಕೂಡ ನಮ್ಮ ಜೀವನದಲ್ಲಿ ಹಲವಾರು ಸಂದೇಹಗಳು ಇರಬಹುದು, ಹಲವಾರು ಕಾರ್ಯಗಳು ನಮಗೆ ಅಡ್ಡಿಯಾಗ್ತಾ ಇರಬಹುದು, ಪ್ರಶ್ನೆಗಳು ಇರಬಹುದು ನಮ್ಮ ಜೀವನದಲ್ಲಿ. ನಾವು ಕೇಳುತ್ತಾ ಇರಬಹುದು, ಅಯ್ಯೋ ನನ್ನ ಜೀವನ ಹೀಗಿದೆಯಲ್ಲ, ನನ್ನ ಪರಿಸ್ಥಿತಿ ಹೀಗಿದೆಯಲ್ಲ, ಹೇಗೆ ಇದು ಸಾಧ್ಯ, ಹೇಗೆ ದೇವರು ಮಾಡುತ್ತಾರೆ, ಹೇಗೆ ಯೇಸುಸ್ವಾಮಿ ನನ್ನ ಜೀವನದಲ್ಲಿ ಕಾರ್ಯ ಮಾಡುತ್ತಾರೆ, ಹೇಗೆ? ಇವಳು ಅದೇ ಹೇಳುದು, ನಿನ್ನ ಹತ್ರ ಬಕೆಟಿಲ್ಲ, ನಿನ್ನ ಹತ್ರ ಹಗ್ಗ ಇಲ್ಲ, ಬಾವಿ ಬೇರೆ ಆಳವಾಗಿದೆ. There are so many reasons Lord that you cannot do a miracle for me. But Jesus ಹೇಳ್ತಾ ಇದ್ದಾರೆ, ಇಲ್ಲ ಇಲ್ಲ, ಅದೆಲ್ಲ ನನಗೇನು ಬೇಕಾಗಿಲ್ಲ, ನೀನು ಬೇಕು ಅಷ್ಟೇ. ನಿನ್ನ ಹೃದಯ ನೀನು ತೆರೆಯುವುದಾದರೆ, ಒಪ್ಪಿಕೊಳ್ಳುವುದಾದರೆ, ನೀನು ಅಂಗೀಕಾರ ಮಾಡುವುದಾದರೆ, ನೀನು ನಂಬುವುದಾದರೆ, ನಿನ್ನ ಜೀವನದಿಂದಲೇ. ಹಾಲೆಲೂಯ, ಹಾಲೆಲೂಯ. ಅಸಹ್ಯವಾದ ಜೀವನ, ಯಾರಿಗೂ ಬೇಡವಿಲ್ಲದ ಜೀವನ, ಊರಿಗೆ ಮುಚ್ಚಿ ಮರೆ ಮಾಡಿಕೊಂಡು ಮಧ್ಯಾಹ್ನದ ವೇಳೆಯಲ್ಲಿ ನೀರು ತಕ್ಕೊಳ್ಳಲು ಬಂದಂತಹ ಸ್ತ್ರೀ, ಪಾಪಿಯಾದ ಸ್ತ್ರೀ ಎಂಬುದಾಗಿ ಕರೆಯಲ್ಪಟ್ಟ ಅವಳ ಜೀವನ ಬದಲಾಯಿತು. ಒಂದೇ ಕ್ಷಣದಲ್ಲಿ ಬದಲಾಯಿತು, ಒಂದು ಮಾತುಕತೆಯಲ್ಲಿ ಬದಲಾಯಿತು. ಇದೇ ರೀತಿ ಯೇಸುಸ್ವಾಮಿ ನಿಮ್ಮ ಸಂಗಡ ಮಾತನಾಡುತ್ತಾ ಇದ್ದಾರೆ. ಹಾಲೆಲೂಯ. ಅಮ್ಮ, ನಾನು ನಿನಗೆ ಜೀವಕರವಾದ ನೀರು ಕೊಡುತ್ತೇನೆ. ಅಯ್ಯ, ನಿನಗೆ ನಾನು ಜೀವಕರವಾದ ಜೀವನ ನಿನಗೆ ಕೊಡುತ್ತೇನೆ, ಸುಂದರವಾದ ಜೀವನ, ಆಶೀರ್ವಾದವಾದ ಜೀವನ ಕೊಡುತ್ತೇನೆ ಎಂಬುದಾಗಿ ನಿಮ್ಮ ಸಂಗಡ ಮಾತನಾಡ್ತಾ ಇದ್ದಾರೆ. ನಮ್ಮನ್ನು ಒಪ್ಪಿಸಿಕೊಡೋಣವ, ನಮ್ಮ ಹೃದಯವನ್ನು ಒಪ್ಪಿಸಿಕೊಡೋಣವ. ಆ ಸಮಾರ್ಯ ಸ್ತ್ರೀ ಅವಳ ಹೃದಯವನ್ನು ತೆರೆದಳು, ಅವಳು ಒಪ್ಪಿಕೊಂಡಳು. ಹೌದು ಹೌದು, ನನ್ನ ಜೀವನದಲ್ಲಿ ಇಷ್ಟೆಲ್ಲ ತಪ್ಪಾಗಿದೆ, ಇಷ್ಟೆಲ್ಲ ರಾಂಗ್ ಡಿಸಿಷನ್ ಆಗಿದೆ, ತಪ್ಪು ನಿರ್ಣಯಗಳು, ತಪ್ಪು ತೀರ್ಮಾನಗಳು, ನನ್ನ ಜೀವನದಲ್ಲಿ ಬೇಸರಿಕೆ ಇದೆ, ನನ್ನ ಜೀವನದಲ್ಲಿ ನನಗೆ ಹಾಲೆಲೂಯ ಡಿಪ್ರೆಷನ್ ಇದೆ, ನನಗೆ ಏನೇನೋ ಕಾರ್ಯಗಳು, ನನ್ನ ಪಾಸ್ಟ್ ಲೈಫ್ ಕಷ್ಟ ಇದೆ, ಕಷ್ಟಕರವಾಗಿದೆ. ಸ್ವಾಮಿ, ನನಗೆ ಸಹಾಯ ಬೇಕು, ನನಗೆ ಜೀವಕರವಾದ ನೀರು ಬೇಕು, ನನಗಿಲ್ಲಿ ಬಾವಿಗೆ ಬಂದು ಬಂದು ಸಾಕಾಗಿದೆ, ಸೇದಿ ಸೇದಿ ಸಾಕಾಗಿದೆ, ನನ್ನ ಉಗಿಯುವ ಜನರಿಂದ ನಾನು ಸಾಕಾಗಿದ್ದೀನಿ, ನನ್ನ ಹಳೆಯ ಜೀವಿತ, ಹಳೆಯ ನೆನಪುಗಳಿಂದ ನಾನು ಸಾಕಾಗಿದ್ದೀನಿ ಸ್ವಾಮಿ, ನನ್ನ ಬಿಡಿಸು ದೇವರೇ, ಬಿಡಿಸು. ನನ್ನ ಹೃದಯವನ್ನು ತೆರೆಯುತ್ತಾ ಇದ್ದೇನೆ ಸ್ವಾಮಿ, ನಿಮ್ಮ ಕೈಯಲ್ಲಿ ಒಪ್ಪಿಸಿಕೊಡುತ್ತೇವೆ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ಜೀವನದ ಪರಿಸ್ಥಿತಿ ಏನೇ ಇರಲಿ, ಯೇಸುಸ್ವಾಮಿ ಗೊತ್ತು. ಯೇಸುಸ್ವಾಮಿ ಗೊತ್ತಿದ್ದು ಮಾತನಾಡ್ತಾ ಇದ್ದಾರೆ, ಗೊತ್ತಿದ್ದು ಪ್ರಶ್ನೆ ಕೇಳ್ತಾ ಇದ್ದಾರೆ, ಗೊತ್ತಿದ್ದು ನಿಮ್ಮ ಬಳಿಗೆ ಬಂದು ನೀರು ಕೇಳುತ್ತಾ ಇದ್ದಾರೆ. He knows everything, that you are a Samaritan, that your past life is like this, but still he is approaching you. ನಾವು ಕೂಡ ನಮ್ಮ ಹೃದಯವನ್ನು ತೆರೆಯೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.